ಇದು ಹುಡುಗಿ ಮಾಡುವಂತ ಸ್ಟೈಲ್ ಅಲ್ಲ, ನಮ್ಮ ನಗುವ ನಾಯಿ ಮಾಡುವಂತ ಸ್ಟೈಲ್. ಸೇಮ್ ಹುಡುಗಿ ತರಾನೇ. ಕಲರ್ ಕುಡಿ ಗ್ಲಾಸ್, ಒಂದು ಮೊಬೈಲ್, ಒಂದು ಆಂಟಿ ಬ್ಯಾಗ್, ಕಲರ್ ಕಲರ್ ಛತ್ರಿ ಹಾಕೊಂಡು ಹೋಗ್ತಾ ಇದ್ದಾಳೆ ನಮ್ಮ ಫಿಲ್ಮಿ ಸ್ಟಾರ್ ನಗುಮ. ಫಿಲ್ಮಿ ಸ್ಟಾರ್ ನಗುಮ. ದಯವಿಟ್ಟು ನಮ್ಮ ನಗ್ಮಂಗೆ ಯಾರು ಲೈನ್ ಹೊಡಿಯಕ್ ಹೋಗ್ಬೇಡಿ. ನಮ್ಮ ನಗ್ಮನ್ ಮದ್ವೆ ಆಗಿ ಯಾವಾಗ್ಲೇ ಮೂರು ಮಕ್ಳಿದೆ. ನಗ್ಮ, ನೀನ್ ಯಾರಿಗೂ ಲೈನ್ ಹೊಡಿಯಕ್ ಹೋಗ್ಬೇಡ, ಆಮೇಲೆ ನಿನ್ ಗಂಡ ವೈಟಿ ಬಂದಾದ್ರೆ ಡೈವರ್ಸ್ ಕೊಡ್ತಾನೆ. ನೆಕ್ಸ್ಟ್ ಡಬಲ್ ರಿಂಗ್ ಒಂದು ವೈಟ್ ನಾಯಿ ಒಂದು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಡಬಲ್ ರಿಂಗ್. ಆ ಬುಕಿಂಗ್ ಮಾಸ್ಟರ್ ಮುಂದಿನ ಆಟ, ಮುಂದಿನ ಶೋ, ಮುಂದಿನ ಪ್ರೋಗ್ರಾಮ್ ಕೇಳಿ ಕೊಡಿ. ಗೋಲ್ಡ್ ನೋಡಿ ಸುಖ ಇಲ್ಲ, ಆಟ ನೋಡಿ ಸುಖ ಇದೆ. ನಕ್ಕಿ ನಲಿದಾಡಿಸುವಂತ ಆಟ ಇಂಡಿಯನ್ ಕಬಡ್ಡಿ ಡಾಗ್ ಶೋ. ಡಬಲ್ ರಿಂಗ್. ಈ ಸೈಡಿಂದ ಆ ಸೈಡಿಗೆ, ಆ ಸೈಡಿಂದ ಈ ಸೈಡಿಗೆ ಡಬಲ್ ರಿಂಗ್. ಇವಾಗ ಬರ್ತಾ ಇದ್ದಾಳೆ ವಿಶ್ವರಾಣಿ ವಿಶ್ವದ ಕಾಸಿ ಹೇಳಿ ಜಾಸ್ತಿ. ಎಲ್ಲಾರು ಸ್ವಲ್ಪ ಮುಂದೆ ಬನ್ನಿ, ಮುಂದೆ ಬನ್ನಿ ನಿಂತ್ಕೊಳ್ಳಿ, ಮುಂದೆ ಬನ್ನಿ, ಮುಂದೆ ಬನ್ನಿ ನಿಂತ್ಕೊಳ್ಳಿ, ಮುಂದೆ ಬನ್ನಿ. ಯಾರು ಆ ಫ್ಯಾನ್ಸಿ ಮೇಲೆ ಕೈ ಇಡ್ಬೇಡಿ, ಫ್ಯಾನ್ಸಿ ಮೇಲಿಂದ ಕೈ ತೆಗೀರಿ. ಪುಟ ಓ ಪುಟ, ಫ್ಯಾನ್ಸಿ ಮೇಲಿಂದ ಕೈ ತೆಗೀರಿ. ಫ್ಯಾನ್ಸಿ ಮೇಲೆ ಯಾರು ಕೈ ಹಿಡಿಯಕ್ ಹೋಗ್ಬೇಡಿ, ಮತ್ತೆ ಆ ನಾಯಿಗೆ ಯಾರು ಮುಟ್ಟಕ್ ಹೋಗ್ಬೇಡಿ. ಆ ಬುಕಿಂಗ್ ಮಾಸ್ಟರ್ ಮುಂದಿನ ಆಟ, ಮುಂದಿನ ಶೋ, ಮುಂದಿನ ಪ್ರೋಗ್ರಾಮ್ ಗಿಡಿ ಇಟ್ಕೊಡಿ. ಹೌಸ್ಫುಲ್ ಶೋ, ಹೌಸ್ಫುಲ್ ಪ್ರೋಗ್ರಾಮ್ ನನಗೆ ಇಟ್ಕೊಡಿ ಬುಕಿಂಗ್ ಮಾಸ್ಟರ್. ಇವಾಗ ಅರ್ಸಿ ಯಾರ್ಯಾರು ಬಂದಿದ್ದಾರೆ, ಎಲ್ಲೆಲ್ಲಿ ನಿಂತ್ಕೊಂಡಿದ್ದಾರೆ, ಎಲ್ಲರ ಹತ್ರ ಗುರ್ತಾ ಪರಿಚಯ ಮಾಡು. ಯಾರ ಹತ್ರನೂ ಬೇಜಾರಾಗಕ್ ಹೋಗ್ಬೇಡ, ಸಿಟ್ಟಾಗಕ್ ಹೋಗ್ಬೇಡ. ಎಲ್ಲರ ಹತ್ರ ಫ್ರೆಂಡ್ಶಿಪ್ ಮಾಡು, ದೋಸ್ತಿ ಮಾಡು. ಫ್ರೆಂಡ್ಶಿಪ್ करने का किसी के ऊपर गुस्सा नहीं होने का. ಫ್ರೆಂಡ್ಶಿಪ್ ಆದ್ಮೇಲೆ ಒಂದು ಸ್ಮಾಲ್ ಸಿಗ್ನಲ್ ಕೊಡು. ಶಬಾಷ್. ಆ ಮೇಡಮ್ ಹತ್ರ ತುಂಬಾ ಫ್ರೆಂಡ್ಶಿಪ್ ಆಗಿದೆ. ಅಸೆ ಇಷ್ಟು ಜನಗಳಲ್ಲಿ ಪ್ರಾಯದಲ್ಲಿ ತುಂಬಾ ಚಿಕ್ಕವರು ಯಾರು? ಪ್ರಾಯದಲ್ಲಿ ತುಂಬಾ ಚಿಕ್ಕವರು. ನಾನ್ ಪ್ರಾಯದಲ್ಲಿ ತುಂಬಾ ಚಿಕ್ಕವರು ಕೇಳ್ತಾ ಇದ್ದೀನಿ ಅರ್ಸಿ. ಪ್ರಾಯದಲ್ಲಿ ತುಂಬಾ ಚಿಕ್ಕವರು, ಉಮರ್ ಮೇ ಛೋಟಾ ಬಚ್ಚ ಜಿಯಾ ಮಿಯಾ. ಅದೇ ಆ ಸಾರ್ನ ಕೈಯಲ್ಲಿ ಪ್ರಾಯದಲ್ಲಿ ತುಂಬಾ ಚಿಕ್ಕ ಪಾಪು. ಅಷ್ಟೇ ಇಷ್ಟು ಜನಗಳಲ್ಲಿ ಪ್ರಾಯದಲ್ಲಿ ತುಂಬಾ ದೊಡ್ಡವರು ಯಾರು? ಉಮರ್ ಮೇ ಬಡ ಆದ್ಮಿ, ಪ್ರಾಯದ ಮಲ್ಲ ಜನ ಏರು. ಉಮರ್ ಮೇ ಬಡ ಆದ್ಮಿ ಕೋನೆ? ಪ್ರಾಯದಲ್ಲಿ ತುಂಬಾ ದೊಡ್ಡವರು ಯಾರು? ಎಲ್ಲಿದ್ದಾರೆ?
ಅಲ್ಲಿ ಅಜ್ಜನ್ ನಂಬರ್ ಬಂದಿದೆ, ಪ್ರಾಯದಲ್ಲಿ ತುಂಬಾ ದೊಡ್ಡವರು. ಅರ್ಸಿ, ಇಷ್ಟು ಜನಗಳಲ್ಲಿ ಜಾಸ್ತಿ ಸುಳ್ಳು ಹೇಳೋರು ಯಾರು? ನಾನ್ ಸಲ್ಮಾನ್ ಖಾನ್, ಶಾರುಖ್ ಖಾನ್, ರಿತಿಕ್ ರೋಷನ್ ನೋಡಿದೆ. ಮಾತಾದ್ರೆ ಬರೀ ಸುಳ್ಳು ಹೇಳೋದು, ಸತ್ಯ ಅಂತ ಹೇಳಲ್ಲ ಅವರು. ಜ್ಯಾದಾ ಝೂಟ್ ಬೋಲ್ನೆ ವಾಲಾ ಕೌನ್ high? Hello hello sir, hello, ಕೆಂಪ್ ಶರ್ಟ್ ನಿಮ್ ನಂಬರ್, ಅವ್ರ ನಂಬರ್. ಜಾಸ್ತಿ ಸುಳ್ಳು ಹೇಳ್ತೀರಾ? ಸುಳ್ಳು ಹೇಳ್ಬೇಡಿ, ಸ್ವಲ್ಪ ಸತ್ಯ ಹೇಳಿ. ಅರ್ಸಿ, ಇಷ್ಟು ಜನಗಳಲ್ಲಿ ಒಳ್ಳೆ ಮಾವನ ಮನೆ ಯಾರಿಗೆ ಸಿಗುತ್ತೆ? ಒಳ್ಳೆ ಮಾವನ ಮನೆ, ದುಡ್ಡಿರೋ ಮಾವನ ಮನೆ, ಪೈಸೆ ವಾಲ ಸಸುರಾಲ್ ಕಾ ಘರ್. ದುಡ್ಡಿರೋ ಮಾವನ ಮನೆ ಯಾರಿಗೆ ಸಿಗುತ್ತೆ? ಅಲ್ಲಿ ಆ ಪಾಪಕ್ಕೆ ಸಿಗುತ್ತೆ ಒಳ್ಳೆ ಮಾವನ ಮನೆ. ಅರ್ಸಿ, ಇಷ್ಟು ಜನಗಳಲ್ಲಿ ಕಂಜೂಸ್ ಯಾರು? ಅವ್ರ ದುಡ್ಡು ಖರ್ಚು ಮಾಡಲ್ಲ, ಫ್ರೆಂಡ್ ದುಡ್ಡು ಅಂದ್ರೆ ಒಂದು ರೂಪಾಯಿನೂ ಬಿಡಲ್ಲ, ಆ ತರ ಖರ್ಚು ಮಾಡುತ್ತಾರೆ. ಕಂಜೂಸ್ ಅಲ್ಲ ಬಾಸ್, ಕಂಜೂಸ್ತನ ಮಾಡ್ತೀರಾ? ಕಂಜೂಸ್ತನ ಮಾಡ್ಬೇಡಿ, ಸ್ವಲ್ಪ ದುಡ್ಡು ಖರ್ಚು ಮಾಡಿ. ಅಂತೆ ಇಷ್ಟು ಜನಗಳಲ್ಲಿ ಅಂದವಾದ ಚಂದವಾದ ಮೀಸೆ, ದಪ್ಪ ಮೀಸೆ, ಯಾರ ಮೀಸೆ ನಿನಗೆ ಇಷ್ಟ? ಅಂದವಾದ ಚಂದವಾದ ಮೀಸೆ, ದಪ್ಪ ಮೀಸೆ, ಯಾರ ಮೀಸೆ ನಿನಗೆ ಇಷ್ಟ? ಅಲ್ಲಿ ಆ ಸಾರ್ನ ಮೀಸೆ ನಮ್ಮ ಅರ್ಸಿಗೆ ಇಷ್ಟ. ಅರ್ಸಿ, ಇಷ್ಟು ಜನಗಳಲ್ಲಿ ಊಟ ಮಾಡ್ತೀನಿ, ಟಿವಿ ನೋಡ್ತೀನಿ, ಮಾಡ್ಸ್ಕೊತೀನಿ, ಮನೆ ಕೆಲಸಕ್ಕೆ ಸೋಂಬೇರಿ ಯಾರು? ಘರ್ ಕಿ ಕಾಮ್ ಚೋರ್. ಅಲ್ಲ ಮೇಡಮ್, ಹಲೋ ಹಲೋ ಚಸ್ಮಾ ಮೇಡಮ್, ಸೋಂಬೇರಿತನ ಮಾಡ್ತೀರಾ? ಸೋಂಬೇರಿತನ ಮಾಡ್ಬೇಡಿ, ಸ್ವಲ್ಪ ಕೆಲಸ ಮಾಡಿ. ಅರ್ಸಿ, ಇಷ್ಟು ಜನಗಳಲ್ಲಿ ಯಾರ ತಲೆ ಮೇಲೆ ಕೂದಲು ಕಮ್ಮಿ ಇದೆ? ಮೂರ್ನಾಲ್ಕು ಜನ ಇದ್ದಾರೆ, ಯಾರಿಗಾದ್ರೂ ಒಬ್ರು ತೋರ್ಸು. ಅರ್ಸಿ, ಅಟ್ಯಾಕ್ ಮಾಡಬೇಡ, ಕರೆಕ್ಟ್ ಆಗಿ ತೋರ್ಸು. ಯಾರ ತಲೆ ಮೇಲೆ ಕೂದಲು ಕಮ್ಮಿ ಇದೆ? ಇವಾಗ ಸ್ವಲ್ಪ ಸ್ವಲ್ಪ ಅಂತ ಖಾಲಿ ಆಗ್ತಾ ಇದೆ, ಇನ್ನೊಂದ್ ಸುಮಾರು ದಿವಸ ಇಲ್ಲ, ಇನ್ನೊಂದ್ ಮೂರ್ನಾಲ್ಕು ತಿಂಗಳು ಬಿಟ್ರೆ ಪೂರ್ತಿ ಬಾಂಡ್ಲಿ ಆಗ್ತಾರೆ. ಯಾರ ತಲೆ ಮೇಲೆ ಕೂದಲು ಕಮ್ಮಿ ಇದೆ? ಅಲ್ಲಿ ಇಬ್ಬಿಬ್ರಿದ್ದಾರೆ, ಅಕ್ಕಪಕ್ಕ ಇದ್ದಾರೆ. ಸಾರ ತಲೆ ಮೇಲೆ ಕೂದಲು ಕಮ್ಮಿ ಇದೆ. ಅರ್ಸಿ, ಇಷ್ಟು ಜನಗಳಲ್ಲಿ ಮದ್ವೆಗಳಲ್ಲಿ, ಫಂಕ್ಷನ್ಗಳಲ್ಲಿ ಎಲ್ಲೋದ್ರೂ ಸಹ ಜಾಸ್ತಿ ಊಟ ಮಾಡೋರು ಯಾರು? ಜ್ಯಾದಾ ಖಾನಾ ಖಾನೆ ವಾಲಾ ಬಕಾಸುರ. ಜಾಸ್ತಿ ಊಟ ಮಾಡೋರು ಜೆಂಟ್ಸ್ ಆಗ್ಲಿ ಲೇಡೀಸ್ ಆಗ್ಲಿ, ಯಾರು ಜಾಸ್ತಿ ಊಟ ಮಾಡ್ತಾರೆ? ಅಲ್ಲ ಮೇಡಮ್, ಜಾಸ್ತಿ ಊಟ ಮಾಡ್ತೀರಾ? ಊಟ ಮಾತ್ರ ಕಮ್ಮಿ ಮಾಡ್ಬೇಡಿ, ನಂತರ ಆಗ್ಬಿಡ್ತೀರಾ.
ಅರ್ಸಿ, ಇಷ್ಟು ಜನಗಳಲ್ಲಿ ಮದುವೆ ಚಿಂತೆ ಯಾರಿಗಿದೆ ಜಾನೆದು? ಅಯ್ಯೋ ಅಮ್ಮ ಭಗವಾನೇ, ನನ್ನ ಮದುವೆ ಎಲ್ಲ ಆಗುತ್ತೆ, ಆ ಟೈಮಲ್ಲಾಗುತ್ತೆ, ಆ ಹುಡುಗಿ ಸಿಗ್ತಾಳೆ, ಆ ಹುಡುಗ ಸಿಗ್ತಾನೆ. ಮೇಡಮ್, ಮದುವೆ ಚಿಂತೆ ಮಾಡ್ತಾ ಇದ್ದೀರಾ? ಮದುವೆ ಚಿಂತೆ ಮಾಡ್ಬೇಡಿ, ಆಲ್ರೆಡಿ ಸರ್ ಹೋಗಿದ್ದೀರಾ, ನಿಮ್ ಮದುವೆ ಬೇಗ ಆಗುತ್ತೆ. Police C I D number. ಆ ಬುಕಿಂಗ್ ಮಾಸ್ಟರ್, ಮುಂದಿನ ಆಟ, ಮುಂದಿನ ಶೋ, ಮುಂದಿನ ಪ್ರೋಗ್ರಾಮ್ ಕೊಡಿ. Booking master, smell four police C I D number. ಒಂದ್ ಜಾಗ ಸೆಲೆಕ್ಟ್ ಮಾಡಿ ಕೆಳಗೆ ಕುತ್ಕೋ, ಏಕ್ ಜಾಗ ಸೆಲೆಕ್ಟ್ करके नीचे बैठ जाने का. ನಮ್ಮ ಅರ್ಸಿ ಎರಡು ಕಣ್ಣು ಬಂದ ಇದ್ಮೇಲೆ ಯಾರಾದ್ರೂ ಒಬ್ರು ಮೊಬೈಲ್ ಇಂದ ಮೊಬೈಲ್ ಕೊಡಿ, ವಾಚ್ ಇದ್ರೆ ವಾಚ್ ಕೊಡಿ. ಐದು ನಿಮಿಷಕ್ಕೋಸ್ಕರ ಮತ್ತೆ ರಿಟರ್ನ್ ಕೊಡ್ತೀನಿ. ಮೊಬೈಲ್ ಇದ್ರೆ ಮೊಬೈಲ್ ಕೊಡಿ, ವಾಚ್ ಇದ್ರೆ ವಾಚ್ ಕೊಡಿ, ಐದು ನಿಮಿಷಕ್ಕೋಸ್ಕರ. ವಾಚ್ ಕೊಟ್ಟವರು ಬಿಟ್ಟು ಬೇರೆ ಯಾರಾದ್ರೂ ಒಬ್ರು ಆ ಗೇಟ್ ಓಪನ್ ಮಾಡಿ ಒಳಗ್ ಬನ್ನಿ. ಯಾರಾದ್ರೂ ಬರ್ಬೋದು, ವಾಚ್ ಕೊಟ್ಟವರು ಬಿಟ್ಟು. ವಾಚ್ देने वाला छोड़ के कोई भी आ सकता है. ಒಳಗ್ ಬರ, ಈ ಸೈಡ್ ಬನ್ನಿ. ಎರಡು ಕೈಯಿಂದ ಖರ್ಚು ಓಪನ್ ಮಾಡು, ಖರ್ಚು ಓಪನ್. ವಾಚ್ ಇದೆಯಾ? ವಾಚ್ ತಗೋ, ಆಚೆ ಹೋಗಿ, ಆಚೆ ಹೋಗಿ, ನಿನ್ನ ಹತ್ರ ಇಟ್ಕೋ, ಆಚೆ ಹೋಗಿ. ವಾಚ್ ಕೊಟ್ಟವ್ರು ಯಾರು, ತಗೊಂಡೋದವ್ರು ಯಾರು, ಎಲ್ಲಾರು ನೋಡಿದ್ದಾರೆ. ಆದ್ರೆ ನಮ್ಮ ಸಿ I D ಅರ್ಸಿ ನೋಡಿಲ್ಲ. ಏನಕ್ಕೆ? ಅದ್ರದ್ದು ಎರಡು ಕಣ್ಣು ಬಂದಿದೆ. ಯಾವ ತರ ಪೊಲೀಸ್ ನಾಯಿ ಸ್ಮೆಲ್ ತಗೊಂಡು ಕಳ್ಳರಿಗೆ ಹಿಡಿಯುತ್ತೆ, ಅದೇ ತರ smell for police C I D number, police C I D number, smell for. ಹಾ ಬುಕಿಂಗ್ ಮಾಸ್ಟರ್, ಮುಂದಿನ ಆಟ, ಮುಂದಿನ ಶೋ, ಮುಂದಿನ ಪ್ರೋಗ್ರಾಮ್ ಟಿಕೆಟ್ ಕೊಡಿ. House full show, house full program ticket ಕೊಡಿ. ಚಿಕ್ಕವ್ರಿಗೆ, ದೊಡ್ಡವ್ರಿಗೆ, ಅಂಕಲ್ಗೆ, ಆಂಟಿಗೆ ಎಲ್ಲಾರ್ಗೂ ಟಿಕೆಟ್ ಕೊಡಿ. ಅರ್ಸಿ, ನಿನ್ನ ಎರಡು ಕಣ್ಣು ಬಂದಾದ್ಮೇಲೆ ಈ ನಮ್ಮ ಶೋ ಒಂದು ವಾಚ್ ಕಳ್ತನ ಆಗಿದೆ. ವಾಚ್ ನ ಕಳ್ಳ ಯಾರು? ಕಳ್ಳ ಅಲ್ಲ, ಕಳ್ಳಿ. ವಾಚ್ ನ ಕಳ್ಳಿ ಯಾರು? ಈ ನಿನ್ನ ಶೋ ಒಳಗಡೆಯಿಂದ ಒಂದು ವಾಚ್ ಕಳ್ತನ ಆಗಿ ವಾಚ್ ನ ಕಳ್ಳಿ ಕಳ್ಳಿ ಕಳ್ಳಿ, ಪಾಪ ರಿಯಲ್ ಕಳ್ಳಿ ಅಲ್ಲ, ಐಟಮ್ಸ್ಗೋಸ್ಕರ ಕಳ್ತನ ಮಾಡಿರುವಂತ ಕಳ್ಳಿ ಯಾರು? ಶಬಾಷ್, ಅಲ್ಲಿದ್ದಾನೆ ಕಳ್ಳಿ. ವಾಚ್ ಕೊಡು, ವಾಚ್ ಕೊಡು. ಅರ್ಸಿ, ಈ ನಿನ್ನ ಆಟಕ್ಕೋಸ್ಕರ ವಾಚ್ ಕೊಟ್ಟ ವಾಚ್ನ ಓನರ್ ಯಾರು? ವಾಚ್ ಮಾಲೀಕ್, ವಾಚ್ನ ಓನರ್. ಈ ನಿನ್ನ ಆಟಕ್ಕೋಸ್ಕರ ವಾಚ್ ಕೊಟ್ಟ ವಾಚ್ನ ಓನರ್ ಯಾರು? ये तेरे खेल के लिए वाच देने वाला वाच का मालिक कौन है, किधर है? ಯಾರು, ಎಲ್ಲಿದ್ದಾರೆ?
ಅಲ್ಲ ಸರ್, ನೀವು ಕೊಟ್ಟಿದ್ದ? Thank you, ತಗೊಳ್ಳಿ. ಅರ್ಸಿ, ಇಷ್ಟು ಜನಗಳಲ್ಲಿ ಗಂಡನ ಜೋಬಿಂದ ಚಿಲ್ಲರೆ ಕಾಸು ತೆಗೆಯುವಂತ ಹೆಂಡತಿ ಯಾರು? ಗಂಡನ್ ಗೊತ್ತಿರಲ್ಲ, ಗಂಡನ ಜೋಬಿಂದ ಇನ್ನೂರು ಮುನ್ನೂರು ಗಾಯವಾಗ್ತಾ ಇರುತ್ತೆ. ಪಾಪ ಅವ್ರ ಖರ್ಚಿಗಲ್ಲ, ಮನೆ ಖರ್ಚಿಗೆ. ಗಂಡನ ಜೋಬಿಂದ ಚಿಲ್ಲರೆ ಕಾಸು ತೆಗೆಯುವಂತ ಹೆಂಡತಿ ಯಾರು? ಅಲ್ಲ ಮೇಡಮ್, ಅಲ್ಲ ಆಂಟಿ, ಆಂಟಿ ಚಿಲ್ಲರೆ ಕಾಸು ತೆಗಿತೀರಾ? ಚಿಲ್ಲರೆ ಕಾಸು ಬಿಡಿ, ನಾಳೆಯಿಂದ ಐನೂರು ಐನೂರು ನೋಟೆ ತೆಗೀರಿ. ಅರ್ಸಿ, ಇಷ್ಟು ಜನಗಳಲ್ಲಿ ಗಂಡಂತ ಜಗಳ ಮಾಡುವಂತ ಹೆಂಡತಿ ಯಾರು? ರೀ, ನನಗೆ ಲಿಪ್ಸ್ಟಿಕ್ ಕೊಡ್ಸಿ, ಸ್ಯಾರಿ ಕೊಡ್ಸಿ, ಪಿಕ್ಚರಿಗೆ ಕರ್ಕೊಂಡೋಗಿ, ಅದು ಇಲ್ಲ ಅಂದ್ರೆ ಎಕ್ಸಿಬಿಷನ್ ಬಂದೆ ಪಾನಿಪುರಿ ತಿನ್ಸ್ರಿ. ಅಲ್ಲ ಮೇಡಮ್, ಜಗಳ ಮಾಡ್ತೀರಾ? ಜಗಳ ಮಾಡ್ಬಿಡಿ, ಪ್ರೀತಿ ಮಾಡಿ ತಂದು ಕೊಡ್ತಾರೆ. ಅರ್ಸಿ, ಇಷ್ಟು ಜನಗಳಲ್ಲಿ ಗಂಡನ್ಗಿಂತ ಜಾಸ್ತಿ ಪ್ರೀತಿ ಮಾಡುವಂತ ಹೆಂಡತಿ ಯಾರು? ಎಲ್ಲಾರು ಪ್ರೀತಿ ಮಾಡ್ತಾರೆ. ಶಬಾಷ್. ಅಲ್ಲ ಮೇಡಮ್, ಜಾಸ್ತಿ ಪ್ರೀತಿ ಮಾಡ್ತೀರಾ? ಪ್ರೀತಿ ಮಾತ್ರ ಕಮ್ಮಿ ಮಾಡ್ಬಿಡಿ, ಇನ್ನೂ ಸ್ವಲ್ಪ ಜಾಸ್ತಿ ಪ್ರೀತಿ ಮಾಡಿ. ಅರ್ಸಿ, ಇಷ್ಟು ಜನಗಳಲ್ಲಿ ಹಳೆ ಕಾಲದ ಲೈನ್ ಮಾಸ್ಟರ್ ಯಾರು? ಆ ಕಾಲದಲ್ಲಿ ಸರಿಯಾಗಿ ಲೈನ್ ಹೊಡ್ತಿದ್ದಾರೆ, ಇವಾಗ ಲೈನ್ ಹೊಡೆಯಕ್ಕಾಗಲ್ಲ, ಏನಕ್ಕಂದ್ರೆ ವಿಕೆಟ್ ಔಟ್ ಆಗಿದೆ. ಹಳೆ ಕಾಲದ ಲೈನ್ ಮಾಸ್ಟರ್. ಶಬಾಷ್. Hello sir, hello hello sir, ನಿಮ್ ನಂಬರ್ ಅದು. ಯಾವ ತರ ಮುಂಚೆ ಸರಿಯಾಗಿ ಲೈನ್ ಹೊಡಿತಾ ಇದ್ರ, ಇವಾಗ ಲೈನ್ ಹೊಡಿಯಕ್ಕಾಗಲ್ಲ, ವಿಕೆಟ್ ಔಟ್ ಆಗಿದೆ. ಅರ್ಸಿ, ಮೀಸೆ ಇಲ್ಲ, ದಾಡಿನೇ ಇಲ್ಲ, ಚಾಕ್ಲೇಟ್ ಹೀರೋ ಸಲ್ಮಾನ್ ಖಾನ್, ಶಾರುಖ್ ಖಾನ್, ರಿತಿಕ್ ರೋಷನ್ ಸ್ಟೈಲ್. ಮೀಸೆ ಇಲ್ಲ, ದಾಡಿನೇ ಇಲ್ಲ, ಚಾಕ್ಲೇಟ್ ಹೀರೋ. ಅಲ್ಲಿ ಮೀಸೆ ಇಲ್ಲ, ದಾಡಿನೇ ಇಲ್ಲ, ಚಾಕ್ಲೇಟ್ ಹೀರೋ. ಅರ್ಸಿ, ಈ ನಿನ್ನ ಪ್ರದರ್ಶನ ನೋಡಕ್ ಬಂದಿರೋದ್ರಲ್ಲಿ ಒಬ್ರು ನಮ್ಮ ಮಾಸ್ಟರ್ ಮೇಲೆ ಡೌಟ್ ಪಡ್ತಾ ಇದ್ದಾರೆ. ಅವ್ರ ಮಾಸ್ಟರ್ ಹೇಳೋದ್ರಿಂದ ಈ ಸೌಂಡ್ ಬಂದಾಗೋದ್ರಿಂದ ನಾಯಿ ನಿಲ್ಲುತ್ತೆ, ಇಲ್ಲದೆ ಹೋದ್ರೆ ನಾಯಿ ನಿಲ್ಲಲ್ಲ ಅಂತ ಡೌಟ್ ಮಾಡ್ತಾ ಇದ್ದಾರೆ. ಸೌಂಡ್ ಮೈಕು ಎಲ್ಲ ಬಂದ್ ಮಾಡ್ತೀನಿ, ಅದ್ ಯಾರಂತ ತೋರ್ಸು.
ಅರ್ಸಿ, ಈ ನಿನ್ನ ಆಟದಲ್ಲಿ ಈ ಸೌಂಡ್ ಮೇಲೆ ನಮ್ಮ ಮಾಸ್ಟರ್ ಮೇಲೆ ಡೌಟ್ ಮಾಡ್ತಾ ಇದ್ದಾರೆ. ಅವ್ರು ಹೇಳೋದ್ರಿಂದ ನಿಲ್ತಾ ಉಂಟು, ಇಲ್ದೆ ಹೋದ್ರೆ ನಿಲ್ಲಲ್ಲ ಅಂತ ಡೌಟ್ ಮಾಡ್ತಾ ಇದ್ದಾರೆ. ಅವ್ರು ಯಾರು? ಸರಿಯಾಗಿ ಅವ್ರ ಹತ್ರ ಹೋಗಿ ನಿಂತ್ಕೊಂಡು ಕರೆಕ್ಟ್ ಆಗಿ ತೋರ್ಸು. ಡೌಟ್ ಮಾಡ್ತಾ ಇದ್ದೀರಾ?
ಇದು ಬರೀ ಜನಗಳಿಗೆ ಗೊತ್ತಾಗ್ಲಿ ಅಂತ ಮಾಡೋದಷ್ಟೇ, ಅದಕ್ಕೆ ನಿಲ್ಸೋದಲ್ಲ. ಅರ್ಸಿ, ಆ ಬಗ್ಗೆ ಮಾಸ್ಟರ್ ಮುಂದಿನ ಆಟ, ಮುಂದಿನ ಶೋ, ಮುಂದಿನ ಪ್ರೋಗ್ರಾಮ್ ಇಟ್ಕೊಳ್ಳಿ. ಅರ್ಸಿ, ಈ ನಮ್ಮ ಕಾರ್ಕಳ ಹತ್ತೂರ್ ಚರ್ಚ್ ಜಾತ್ರೆಗೆ ಎಲ್ಲಾರು ಬಂದಿದ್ದಾರೆ. ಆದ್ರೆ ಜಾತ್ರೆ ಒಳಗಡೆ ಲೈನ್ ಹೊಡೆಯೋಕ್ಕೋಸ್ಕರ ಯಾರು ಬಂದಿದ್ದಾರೆ? ಅಮ್ಮ, ನಿನ್ನ ಹೆಸರೇನು, ನಿನ್ನ ಫೋನ್ ನಂಬರ್ ಕೊಡ್ತೀಯಾ, ನಿನ್ನ ಮನೆ ಅಡ್ರೆಸ್ ಕೊಡ್ತೀಯಾ? ಅದು ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕು ಹುಡುಗರು ಲೈನ್ ನಡೆಯುವಂತ ಲೈನ್ ಮಾಸ್ಟರ್. चार चार लड़कियों को लाइन मारने वाला लाइन मास्टर कौन है इधर? ಅಲ್ಲ ಸರ್, ಯಾವ ತರ ಲೈನ್ ಹೊಡೆಯೋ ಸ್ವಲ್ಪ ಕಮ್ಮಿ ಮಾಡಿ, ಸಪುರ ಆಗ್ತಾ ಇದೆ. ಇಲ್ಲಿಗೆ ನಮ್ಮ ಆಟ ಮುಕ್ತಾಯ. ಹೋಗುತ್ತಾರೆ ಇಲ್ಲಿಂದ. ಜೈ ಹಿಂದ್, ಜೈ ಕರ್ನಾಟಕ. ಬುಕಿಂಗ್ ಮಾಸ್ಟರ್, ಮುಂದಿನ ಆಟ, ಮುಂದಿನ ಶೋ, ಮುಂದಿನ ಬುಕಿಂಗ್ ಮಾಸ್ಟರ್.
I only came.